ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಹೀಗೂ ಇದ್ದರು ನಮ್ಮ ಹೆಮ್ಮೆಯ ಕನ್ನಡ ಸಾಹಿತಿಗಳು ಅಂತ. ಕನ್ನಡ ಅಂದ ತಕ್ಷಣ ನಮಗೆ ಹಲವಾರು ಸಾಹಿತಿಗಳ ನೆನಪಾಗುತ್ತೆ. ಆದರೆ ಅವರ ಜೀವನದಲ್ಲಿ ನಿಜವಾಗ್ಲೂ ಅವರು ಹೇಗಿದ್ರು ಅದು ನಮಗೆ ಗೊತ್ತಿರಲ್ಲ. ಅವರ ನಡವಳಿಕೆ ಹೇಗಿತ್ತು ಅದು ನಮಗೆ ತಿಳಿದಿರಲ್ಲ. ಬರೀ ಅವರ ಕವನಗಳು, ಅವರ ಕಾದಂಬರಿಗಳನ್ನಷ್ಟೇ ಓದಿರ್ತೀವಿ. ಅಂತಹ ಕೆಲವು ಸಾಹಿತಿಗಳ ನನಗೆ ತಿಳಿದಿರ್ತಕ್ಕಂತಹ ವಿಷಯವನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಗಳಗನಾಥರು. ಇವರು ಕನ್ನಡ ಪುಸ್ತಕಗಳನ್ನು ತಲೆಯಲ್ಲಿ ಹೊತ್ತುಕೊಂಡು ಮಾರಾಟ ಮಾಡ್ತಿದ್ರಂತೆ. ಅಂತಹ ಪುಣ್ಯಾತ್ಮ ಇವರು. ಸತ್ತ ಮೇಲೆ ಅಂತ್ಯ ಸಂಸ್ಕಾರ ಮಾಡಲು ಇವರ ಬಳಿ ಒಂದು ರೂಪಾಯಿ ಕೂಡ ಹಣ ಇರಲಿಲ್ವಂತೆ. ಅಂದರೆ ಕನ್ನಡ ಪುಸ್ತಕವನ್ನು ಮಾರಾಟ ಮಾಡೋದು ಅವರ ಆಸೆಯಾಗಿತ್ತು. ಆದರೆ ಒಂದು ರೂಪಾಯಿ ಕೂಡ ಅವರು ದುಡ್ಕೊಳ್ಳಿಲ್ಲ. ಎಲ್ಲವನ್ನೂ ತಲೆ ಮೇಲೆ ಹೊತ್ತುಕೊಂಡು ನಮ್ಮ ಕನ್ನಡ ಬೆಳೀಲಿ ಅಂತ ಹೇಳಿ ಮಾರಾಟ ಮಾಡ್ತಾ ಇದ್ರು. ಅವ್ರ ಮನೆಯವರು ಅವ್ರು ತೀರ್ಕೊಂಡಾಗ ಒಂದು ಮಾತು ಹೇಳ್ತಾರಂತೆ, ಇವರು ಕನ್ನಡ ಪುಸ್ತಕಗಳನ್ನ ಇಟ್ಟಿದಾರಲ್ಲ, ಅದರಿಂದಲೇ ಅವ್ರು ಅಂತ್ಯ ಸಂಸ್ಕಾರ ಮಾಡಬೇಕು, ಅದಕ್ಕೂ ಕೂಡ ಒಂದು ರೂಪಾಯಿ ಇಲ್ಲ ಅಂತ. ಗ್ರೇಟ್ ಅಲ್ವಾ? ಮುಂದ್ ಮುಂದನೆಯದಾಗಿ ವಿ ಸೀತಾರಾಮಯ್ಯ. ಇವ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಇವರು ಪ್ರತಿದಿನ ಬೆಳಗ್ಗೆ ಹೋಟ್ಲಿಂದ ಹತ್ತು ಇಡ್ಲಿ ತರ್ತಾ ಇದ್ರಂತೆ. ಅದರಲ್ಲಿ ಒಂದು ಇಡ್ಲಿ ಅಷ್ಟೇ ತಾವು ತಿಂದು ಉಳಿದ ಒಂಬತ್ತು ಇಡ್ಲಿಯನ್ನ ಪ್ರಾಣಿ ಪಕ್ಷಿಗಳಿಗೆ ತಿನ್ನಿಸ್ತಾ ಇದ್ರಂತೆ. ಇವರು ಈ ದಿನಚರಿಯನ್ನ ತಾವು ಬದುಕಿರುವವರೆಗೂ ಮಾಡ್ಕೊಳ್ತಾ ಬಂದ್ರಂತೆ. ಇಂಥ ಸಾಹಿತಿಗಳ ಬಗ್ಗೆ ಕೇಳೋದಕ್ಕೆ ಹೆಮ್ಮೆ ಅನ್ಸುತ್ತಲ್ವಾ? ಮುಂದಿನೆಯದಾಗಿ ನನ್ನ ನೆಚ್ಚಿನ ಕವಿ Da Ra Bendre. ಇವರೊಮ್ಮೆ ದಾರಿಲಿ ನಡ್ಕೊಂಡು ಬರ್ಬೇಕಾದ್ರೆ ಚಪ್ಪಲಿ ಕಿತ್ತೋಗುತ್ತೆ. ಚಪ್ಪಲಿಯನ್ನ ಕೈಯಲ್ಲಿ ಹಿಡಿದು ಸ್ವಲ್ಪ ದೂರ ನಡೆದು ಹೋಗ್ತಾರೆ. ದಾರಿ ಪಕ್ಕ ಒಬ್ಬ ಚಮ್ಮಾರ ಸಿಗ್ತಾನೆ. ತುಂಬಾ ಬಿರು ಬಿಸಿಲು. ಬೇಂದ್ರೆ ಅಜ್ಜ ಛತ್ರಿ ಬಿಡಿಸ್ಕೊಂಡಿದ್ರು. ಚಮ್ಮಾರ ತಮ್ಮ ಚಪ್ಪಲಿಯನ್ನ ರಿಪೇರಿ ಮಾಡುವಾಗ ತಮ್ಮ ಛತ್ರಿಯನ್ನ ಬಿಸಿಲಿನಲ್ಲಿದ್ದ ಚಮ್ಮಾರನಿಗೆ ಹಿಡಿತಾರಂತೆ. ಇದರಿಂದ ಮುಜುಗರಗೊಂಡ ಚಮಾರ್ ಚಮ್ಮಾರ, ನಾನು ದಿನಾ ಬಿಸಿಲಲ್ಲೇ ಕೂತು ಕೆಲಸ ಮಾಡುವವನು, ನನಗಿದೆಲ್ಲ ಬೇಡ ಅಂತ ಅಂದ್ರಂತೆ. ಅದಕ್ಕೆ ಬೇಂದ್ರೆ ಅಜ್ಜ, ನೀನೀಗ ನನ್ನ ಕೆಲಸ ಮಾಡುತ್ತಿದ್ದೀಯ, ನಾನೀಗ ನನ್ನ ಕೆಲಸ ಮಾಡುತ್ತಿದ್ದೇನೆ ಅಂದ್ರಂತೆ. ಅಂದ್ರೆ ನೀನು ನನ್ನ ಚಪ್ಪಲಿಯನ್ನ ಹೊಲಿತಾ ಇದ್ದೀಯಾ, ನಾನು ನಿನಗೆ ಕೃತಜ್ಞನಾಗಿರ್ಬೇಕು ಅನ್ನೋದು ಅವರ ಆಸೆ. ಆದ್ರೆ ಆಮೇಲೆ ಇನ್ನೊಂದು ಒಂದು ವಿಷಯ ಹೇಳ್ ಹೇಳಲೇಬೇಕು Da Ra Bendre ಅವರ ಬಗ್ಗೆ. ಒಮ್ಮೆ ಅವ್ರ ಮಡದಿ ಕೇಳ್ತಾರಂತೆ, ನೀವು ಕನ್ನಡದಲ್ಲಿ ಎಷ್ಟು ಚಂದ ಪದ್ಯಗಳನ್ನ ಬರೆದಿದ್ದೀರಾ ಅಲ್ವಾ ಅಂತ ಹೇಳಿ. ಆವಾಗ ಅವ್ರು ಹೇಳ್ತಾರಂತೆ, ಅಯ್ಯೋ ಮಂಕ್ದಿಂಡೆ, ನಾನ್ ಕನ್ನಡದಲ್ಲಿ ಪದ್ಯಗಳನ್ನ ಚೆನ್ನಾಗಿ ಬರ್ದಿಲ್ಲ, ಪದ್ಯ ಕವನಗಳನ್ನ ರಚಿಸೋದಕ್ಕೆ ಕನ್ನಡ ಭಾಷೆನೇ ಬಹಳ ಚೆಂದಾಗಿದೆ ಅಂತ ಹೇಳಿ. ಕನ್ನಡದ ಬಗ್ಗೆ ಅವರಿಗೆ ಅಷ್ಟೊಂದು ಹೆಮ್ಮೆ ಇತ್ತು. ಹಾಗೆ ತುಂಬಾ ಬಡತನದಲ್ಲಿ ಇದ್ದಂತಹ ಜೀವನ ಅವರದು. ತಮ್ಮ ಒಂಬತ್ತು ಮಕ್ಕಳಲ್ಲಿ ಸಾಲು ಸಾಲಾಗಿ ಎಲ್ಲ ಮಕ್ಕಳನ್ನು ಕಳ್ಕೊಳ್ತಾರೆ. ಆ ಮಕ್ಕಳನ್ನ ಕಳ್ಕೊಂಡಾಗ ಅವರ ಮಡದಿ ಅವರನ್ನ ಒಂದು ನಿಸ್ಸಹಾಯಕ ಸ್ಥಿತಿಯಲ್ಲಿ ನೋಡ್ತಾರಲ್ಲ, ಆಗ ಹುಟ್ಟಿದ್ದೆ ನೀ ಹಿಂಗ ನೋಡಬೇಡ ನನ್ನ ಅನ್ನೋ ಕವನ. ಅವರ ಪ್ರತಿ ಒಂದು ಕವನಗಳ ಕವನಗಳು ಅವರ ಜೀವನದ ಒಂದೊಂದು ಮಜಲುಗಳಾಗ್ತವೆ. ಆ ರೀತಿ ಅವರ ಮಕ್ಕಳು ತೀರ್ಕೊಂಡು ಹೋದ್ಮೇಲೆ ಅವರು ತಮ್ಮ ಹುಟ್ಟೂರಿಗೆ ಹೋಗ್ತಾರೆ, ಸಾಧನಕೇರಿಗೆ. ಆವಾಗಲೇ ಹುಟ್ಕೊಂಡಿದ್ದು ಬಾ ಬಾರು ಬಾರೋ ಬಾರು ಬಾರು ಸಾಧನ ಕೇರಿಗೆ, ಮರಳಿ ನಿನ್ನೆ ಊರಿಗೆ. ಈ ರೀತಿ ಅವರ ಎಷ್ಟೋ ಕವನಗಳು ಅವರ ಜೀವನದ ಕೆಲವು ಮಜಲುಗಳನ್ನ ತೋರಿಸುತ್ತೆ. ಎಷ್ಟು ಚಂದ ಅಲ್ವಾ ನಮ್ಮ ಕವಿಗಳ ಜೀವನ, ಅವರಂತೆ ನಾವು ಬದುಕಬೇಕು ಅಲ್ವಾ. ಇನ್ನ ಮುಂದಿನ ಕವಿಗಳು ಡಿ ವಿ ಜಿ. ಇವ್ರ ಬಗ್ಗೆ ಅಂತೂ ನಾವು ತಿಳ್ಕೊಳ್ಳೇಬೇಕು. D G D V G ಅವರು ತಮ್ಮ ಹೆಂಡತಿಯನ್ನ ಆಪ್ತರೊಬ್ಬರ ಮದುವೆಗೆ ಹೋಗಲು ಹೇಳ್ತಾರಂತೆ. ಕಾರ್ಯಕ್ರಮ ಇವರು ಹಾಗೆ ಹೇಳ್ಬಿಟ್ಟು ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಬಂದಾಗ ಹೆಂಡತಿ ಮನೇಲೇ ಇರ್ತಾರಂತೆ. ಮಡದಿಯನ್ನ ಕರೆದು ಕೇಳ್ತಾರಂತೆ, ನಾನು ನಿನಗೆ ಕುಟುಂಬದ ಒಂದು ಕಾರ್ಯಕ್ರಮ ಇದೆ, ಅಲ್ಲಿ ಹೋಗು ಅಂತ ಹೇಳಿದ್ದೆ ಅಲ್ವಾ, ಯಾಕೆ ಹೋಗ್ಲಿಲ್ಲ? ಹೆಂಡ್ತಿ ಹೀಗೆ ಹೇಳ್ತಾರಂತೆ, ಮಗನನ್ನ ಕಳಿಸಿದ್ದೆ, ಡಿ ವಿ ಜಿ ಬಹಳ ಆತ್ಮೀಯರ ಮದುವೆ ಎಂದು ಹೇಳಿದ್ದೆನಲ್ಲ, ನೀನೇ ಹೋಗ್ಬೇಕಿತ್ತು ಎಂದು ಮತ್ತೊಮ್ಮೆ ಏರಿದ ಧ್ವನಿಯಲ್ಲಿ ಕೇಳ್ತಾರಂತೆ. ಆಗ ಅವ್ರ ಪತ್ನಿ, ನನ್ನ ಹತ್ರ ಇರೋದು ಒಂದೇ ಸೀರೆ, ಅದು ಕೂಡ ಅಲ್ಲಿ ಇಲ್ಲಿ ಹರಿದಿದೆ, ಅದನ್ನ ಉಟ್ಕೊಂಡು ಮದುವೆಗೆ ಹೋದ್ರೆ ನನ್ನ ಯಜಮಾನ್ರ ಮಾನ ಹೋಗುತ್ತೆ, ಅದಕ್ಕೆ ಮಗನನ್ನ ಕಳಿಸಿದೆ ಅಂತಾರಂತೆ. ಈ ಮಾತನ್ನು ಕೇಳಿದ ಡಿ ವಿ ಜಿ ಅವರಿಗೆ ಮರು ಮಾತಾಡೋದಕ್ಕೆ ಅವಕಾಶ ಇರ್ಲಿಲ್ವಂತೆ. ಅಂದ್ರೆ ಅವರು ಅಷ್ಟು ಪ್ರಸಿದ್ಧ ಕವಿಗಳಾದ್ರೂ ಕೂಡ ಅವರಿಗಾಗಿ ಒಂದು ರೂಪಾಯಿಯನ್ನು ದುಡಿದುಕೊಳ್ಳಿಲ್ಲ ಅಂತೇಳಿ ಎಲ್ಲವನ್ನು ಕನ್ನಡಕ್ಕಾಗಿಯೇ ಮುಡುಪಿಟ್ಟಂತಹ ಕವಿಗಳಿವರು. ಮುಂದಿನ ನಮ್ಮ ಕವಿಗಳು ಮಾಸ್ತಿ. ಮಾಸ್ತಿ ಕನ್ನಡದ ಆಸ್ತಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ರವರು. ಇವರು ಜಿಲ್ಲಾಧಿಕಾರಿಯಾಗಿರ್ತಾರೆ. ಒಮ್ಮೆ ಊರಿಗೆ ಭೇಟಿ ಮಾಡೋದಕ್ಕೆ ಹೋಗಿರ್ತಾರೆ. ದಾರಿ ಮಧ್ಯೆ ಬಾಯಾರಿಕೆ ಆಗುತ್ತೆ. ಸಾರ್ವಜನಿಕ ಬಾವಿಯಿಂದ ನೀರು ಸೇದುತ್ತಾರೆ. ವ್ಯಕ್ತಿಯ ಬಳಿ ಒಂದು ಬೊಗಸೆ ನೀರು ಕುಡಿಯಲು ಕೇಳ್ತಾರೆ. ಆ ನೀರನ್ನ ಸೇದಿ ಮಾಸ್ತಿ ಅವರಿಗೆ ಕೊಡೋ ಬದಲು ಪಕ್ಕದಲ್ಲಿರೋ ಟ್ಯಾಂಕಿಗೆ ಸುರಿತಾನಂತೆ. ಮಾಸ್ತಿ ಅವರಿಗೆ ಅವನು ನೀರು ಕೊಡೋದು ನೋಡಿ ಮುಜುಗರ ಆಗುತ್ತಂತೆ. ಮತ್ತೆ ಅವನು ಕೊಡವನ್ನ ಬಾವಿಗಿಳಿಸಿ ನೀರು ಸೇದ್ತಾನೆ. ಈ ಬಾರಿ ಮಾಸ್ತಿ ಅವರನ್ನು ಕರೆದು ಬೊಗಸೆ ಹಿಡಿಯುವಂತೆ ಹೇಳಿ ನೀರನ್ನ ಕೊಡ್ತಾನಂತೆ. ಮಾಸ್ತಿ ಅವರಿಗೆ ಆಶ್ಚರ್ಯದಿಂದ ಕೇಳ್ತಾರಂತೆ, ಆಗ್ಲೇ ಯಾಕೆ ನೀನು ನನಗೆ ನೀರು ಕೊಡ್ಲಿಲ್ಲ?
ಅದಕ್ಕವನು, ಸ್ವಾಮಿ, ಈ ಬಾವಿ ತೋಡಿಸುವ ಮೊದಲು ಡಿ ಸಿಯವರು ಯಾರೇ ನೀರು ಸೇದಿದರೂ ಮೊದಲ ಕೊಡವನ್ನು ಪಕ್ಕದಲ್ಲಿರುವ ಟ್ಯಾಂಕಿಗೆ ಸುರಿಯಬೇಕು, ಆ ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕೆ ಉಪಯೋಗವಾಗಬೇಕು ಅಂತ ಹೇಳಿದ್ರು. ಹಾಗಾಗಿ ಊರಿನವರು ಅವರ ಮಾತನ್ನು ಪಾಲಿಸುತ್ತಿದ್ದೇವೆ. ಅಂದಹಾಗೆ ಆ ಆದೇಶ ಪಾಲಿಸಿದ ಡಿ ಸಿ ಯಾರು ಗೊತ್ತಾ? ಅವರೇ ನಮ್ಮ ಆಸ್ತಿ, ಅವರೇ ನಮ್ಮ ಮಾಸ್ತಿಯವರು. ಊರಿನವರ ಪ್ರಾಮಾಣಿಕೆ ಪ್ರಾಮಾಣಿಕತೆಯನ್ನು ನೋಡಿದ ಮಾಸ್ತಿಯವರ ಕಣ್ಣುಗಳು ಒದ್ದೆ ಆಗುತ್ತಂತೆ. ಇದಕ್ಕೆ ಅಲ್ವಾ ಮಾಸ್ತಿ ಕನ್ನಡದ ಆಸ್ತಿ ಅಂತ. ಇಂತಹ ಮೇರು ಸಾಹಿತಿಗಳು ನಮ್ಮ ನಾಡಿಗೆ ಆಸ್ತಿ. ಆ ಆಸ್ತಿಗಳನ್ನು ಕಾಪಾಡಿಕೊಳ್ಳಬೇಕಾಗಿರೋದು, ಅವರ ದಾರಿಯನ್ನು ಪಾಲಿಸಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಧನ್ಯವಾದಗಳು.